ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪದ್, ನೀವು ನೋಡ್ತಾ ಇದ್ದೀರಿ KT TV Kannada. ವೀಕ್ಷಕರೇ, ಪೊಲೀಸರೆಂದರೆ ನಮ್ಮನ್ನು ರಕ್ಷಣೆ ಮಾಡುವಂತಹ, ಸಮಾಜದಲ್ಲಿ ನ್ಯಾಯ ನೀತಿ ಮೇಲು ಕೀಳು ಅವುಗಳನ್ನೆಲ್ಲ ತೊಡೆದು ಹಾಕಿ ನಮಗೆ ಒಂದು ರೀತಿಯ ರಕ್ಷಣೆ, ನಮಗೆ ಯಾರಾದರೂ ಅನ್ಯಾಯವಾದಾಗ ಅಥವಾ ನಮ್ಮಿಂದ ಯಾರಿಗಾದರೂ ಅನ್ಯಾಯವಾದಾಗ ಅದನ್ನು ಸರಿಪಡಿಸುವಂಥವರು, ಒಂದು ರೀತಿಯಲ್ಲಿ ದೇವರ ರೂಪದಲ್ಲಿ ಕಾಣಿಸುವಂತಹ ವ್ಯಕ್ತಿಗಳು ಅಂತ ಹೇಳಿ ನಾವೆಲ್ಲರೂ ಈಗಲೂ ಅಂದುಕೊಂಡಿದ್ದೇವೆ. ಆದರೆ ಅಲ್ಲಲ್ಲಿ ಇವಕ್ಕೆ ಅಪಘಾತಗಳೆಂಬಂತೆ police ಸೋಗಿನಲ್ಲಿರುವಂತಹ ದರೋಡೆಕೋರರು ಕಾಣಸಿಗಿಸ್ತಾರೆ. ಸೊ ಇವರು ಎಂಥವ್ರೆಂದರೆ ಅಧಿಕಾರವನ್ನೇ ಇವರು ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ತಾರೆ. ಅಂಥವರು ಇನ್ನೇನು ಮಾಡೋಕ್ಕೆ ಸಾಧ್ಯ ಹೇಳಿ? ನಾವು ಇಂಥವರಿಂದ ನಮ್ಮ ರಕ್ಷಣೆ ಕೇಳಿಕೊಂಡು ಹೋಗ್ತೀವಲ್ಲ, ಹೇಗಾಗತ್ತೆ ನಮಗೆ ಅನ್ನುವಂಥದ್ದು ಇಲ್ಲಿ ಎದುರಾಗುವಂತಹ ಒಂದು ಪ್ರಶ್ನೆ. ಸ್ನೇಹಿತರೆ, ಅಲ್ಲಿ ಇಲ್ಲಿ ಎಂಬಂತೆ ದಕ್ಷ ಪ್ರಾಮಾಣಿಕ police ಅಧಿಕಾರಿಗಳ ನಡುವೆ ಇಂತಹ ಹುಳುಗಳು ಇರ್ತವೆ ಅನ್ನುವಂಥದ್ದು. ಇನ್ನು ಮಾಡಬಾರ್ದನ್ನು ಮಾಡಿ ಹೀಗೆ ಕಂಬಿಯ ಹಿಂದೆ ಹೋಗುವಂತಹ ಒಂದಿಷ್ಟು ಅಧಿಕಾರಿಗಳು ಸಹ ನಮ್ಮ ನಿಮ್ಮ ಜೊತೆಗೆ ಇದ್ದಾರೆ. ಜನರನ್ನು ರಾಬರಿಯಂತಹ ಘಟನೆಗಳಿಂದ ರಕ್ಷಣೆ ಮಾಡಬೇಕಾಗಿರುವಂತಹ ಪೊಲೀಸರು ಇಲ್ಲಿ ದರೋಡೆಕೋರರಾಗಿರುವಂಥದ್ದು ವಿಷಾದನೀಯ. ಲಕ್ಷಾಂತರ ಮೌಲ್ಯದ ಬಂಗಾರವನ್ನು ಲಪಟಾಯಿಸಿ ಜೈಲು ಸೇರಿರುವಂಥದ್ದು. ಅಷ್ಟಕ್ಕೂ ಈ ಘಟನೆ ಏನು ಎಂಬುದಂತಹ ವಿವರವನ್ನು ತಿಳಿತಾ ಹೋಗೋಣ. ಸ್ನೇಹಿತರೆ, ಇಬ್ಬರು PSIಗಳು, ಅವರ ನಾಮಧೇಯವನ್ನು ಸಹ ನಿಮಗೆ ಹೇಳ್ಬಿಡ್ತೀನಿ. ಸೊ ಮಾಳಪ್ಪ ಚಿಪ್ಪನಕಟ್ಟಿ ಅಂತಕ್ಕಂತಹ ವ್ಯಕ್ತಿ, ನಂತರ ಪ್ರವೀಣ್ ಕುಮಾರ್ ಅಂತಕ್ಕಂತಹ ವ್ಯಕ್ತಿ. ಇವರು ಕಾರವಾರದ ಚಿನ್ನದ ವ್ಯಾಪಾರಿ. ಆ ವ್ಯಕ್ತಿ ಏನಿರ್ತಾನೆ ಅವನು ದಾವಣಗೆರೆಗೆ ಬಂದು ವ್ಯಾಪಾರವನ್ನು ಮಾಡ್ತಿರ್ತಾನೆ. ಅಂದರೆ ಚಿನ್ನದ ಗಟ್ಟಿಯನ್ನು ತೆಗೆದುಕೊಂಡು ಹೋಗಿ ಬಿಡಿ ಭಾಗಗಳನ್ನು, ಅಂದರೆ ಬಿಡಿ ಆಭರಣಗಳೇನಿರ್ತವೆ ಅವುಗಳನ್ನು ಮಾಡಿ ವ್ಯಾಪಾರವನ್ನು ಮಾಡುವಂತಹ ವ್ಯಕ್ತಿ ಇರ್ತಾನೆ. ಸೊ ಆತನಲ್ಲಿರುವಂತಹ ಆಭರಣಗಳು ಅಥವಾ ಆತನಲ್ಲಿರ್ತಕ್ಕಂತಹ ಗಟ್ಟಿ ಬಂಗಾರವನ್ನು ಲಪಟಾಯಿಸಬೇಕು ಅಂತಹ ಒಂದು ಹುನ್ನಾರವನ್ನು ಈ ಇಬ್ಬರು PSIಗಳು ಹಾಕ್ತಾರೆ. ಸೊ ಈ ವ್ಯಾಪಾರಿಯ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಸೊ ಪೊಲೀಸರು ಇವನಿಂದ ಚಿನ್ನವನ್ನು ಲಪಟಾಯಿಸಬೇಕು ಅಂತಕ್ಕಂತಹ ಯೋಜನೆಯನ್ನು ಹಾಕಿಕೊಳ್ತಾರೆ. ಸೊ ಇದಕ್ಕೆ ಈ ವ್ಯಾಪಾರಿ ಎಷ್ಟೊತ್ತಿಗೆ ಎಲ್ಲಿ ಬರ್ತಾನೆ ಅನ್ನುವಂತಕ್ಕಂತಹ ಮಾಹಿತಿಯನ್ನು, ಅಕ್ಯುರೇಟ್ ಆಗಿರುವಂತಹ ಮಾಹಿತಿಯನ್ನು ಚಿನ್ನದ ಅಂಗಡಿಯ ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವ್ರನ್ನ ಒಂದಿಷ್ಟು ಸಂಪರ್ಕವನ್ನು ಮಾಡ್ತಾರೆ. ಅವರೇ ವಿನಾಯಕ್ ನಗರದಂತಕ್ಕಂತಹ ವ್ಯಕ್ತಿ, ಇನ್ನೊಂದು ಸತೀಶ್ ರೇವಣ್ಕರ್ ಅಂತಕ್ಕಂತಹ ವ್ಯಕ್ತಿ, ಇನ್ನೊಂದು ಸಿರ್ಸಿ ಮೂಲತಕ್ಕಂತಹ ವ್ಯಕ್ತಿ. ಸೊ ಇಂತಹ ವ್ಯಾಪಾರಿಗಳನ್ನು ಇವರು ಕನ್ಸಲ್ಟ್ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳ ಜೊತೆಗೆ ಒಂದಿಷ್ಟು ಸಂಬಂಧವನ್ನು ಇಟ್ಕೊಳ್ತಾರೆ. ಸೊ ಈ ವ್ಯಾಪಾರಿ ನವೆಂಬರ್ 24ರ ಮಧ್ಯರಾತ್ರಿ 12:30 ವೇಳೆಗೆ ಕಾರವಾರಕ್ಕೆ ಹೋಗೋಕ್ಕೆ Davanagere KSRTC bus stand ಏನಿದೆಯಲ್ಲ ಅಲ್ಲಿ ಕುಳಿತುಕೊಳ್ತಿರ್ತಾರೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ತಾರೆ ಈ ಇಬ್ಬರು ಅಧಿಕಾರಿಗಳು. ಯಾರಂತಂದರೆ ಅದೇ ಮಾಳಪ್ಪ ಚಿಪ್ಪಲಕಟ್ಟಿ ಹಾಗೆ ಪ್ರವೀಣ್ ಕುಮಾರ್ ಅನ್ನುವಂಥವ್ರು.
ಸಿವಿಲ್ ಡ್ರೆಸ್ನಲ್ಲಿ ಅಲ್ಲಿಗೆ ಹೋಗ್ತಾರೆ. ವಿಶ್ವನಾಥ್ ಎಂಬಂತಹ ವ್ಯಾಪಾರಿಯ ಕೊರಳ ಪಟ್ಟಿ ಹಿಡಿದು ಬಸ್ ಕೆಳಗಿಳಿಸಿ, ನಾವು police ಆಫೀಸರ್ಸ್, ಎಲ್ಲಿ ಹೋಗ್ತಿದ್ದಿ, ಬಂಗಾರ ಎಷ್ಟು ಇಟ್ಟಿದ್ದಿ, ಈ ಬಂಗಾರನ ಗೋವಾ ದುಬೈಗೇನು ಕಳ್ಸಾಕತ್ತೀಯನ ಅಂಥೇಳಿ ಬೆದರಿಕೆಯನ್ನು ಹಾಕ್ತಾರೆ. ನೀವು ನಿಜವಾಗಿ ಪೊಲೀಸರಾ ಅಂದಾಗ ID ಕಾರ್ಡನ್ನು ಸಹ ತೋರಿಸ್ತಾರೆ. ಈ ವ್ಯಾಪಾರಿಯ ಹೆಸರು ವಿಶ್ವನಾಥ. ಇದರ ಬಳಿಕ ವಿಶ್ವನಾಥನನ್ನು ಪೊಲೀಸರು ಹೊರಗೆ ನಿಲ್ಲಿಸ್ತಾರೆ. ಅಂದರೆ ಬಸ್ಸಿಂದ ಹೊರಗೆ ನಿಲ್ಲಿಸಿ ನಂತರ ಒಂದಿಷ್ಟು ಬ್ಯಾಗ್ಗಳೇನಿದ್ದಾವೆ ಅವನ್ನೆಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಆತನನ್ನು police ಜೀಪಿಗೆ ಸಹ ಹತ್ತಿಸ್ತಾರೆ. ಜೊತೆಗೆ ನಕಲಿ ಗನ್ನನ್ನು ತೋರಿಸಿ ಆತನ ಬಳಿ ಇರುವಂತಹ ಸುಮಾರು 80 ಗ್ರಾಂ ಚಿನ್ನವನ್ನು ಕಸಿದುಕೊಂಡು ಬಿಡ್ತಾರೆ. ವಿಶ್ವನಾಥನನ್ನು police ಜೀಪಲ್ಲಿಯೇ ಈ KTJ ನಗರ police ಠಾಣೆ ಏನಿದೆಯಲ್ಲ ಅಲ್ಲಿ ಕರೆ ತೆಗೆದುಕೊಂಡು ಬಂದು ಸ್ಟೇಷನ್ ಹೊರಗೆ ನಿಂದ್ರಿಸ್ತಾರೆ. ನಿಂತು ನಾವು IGP ಸ್ಕ್ವಾಡ್ನಲ್ಲಿರುವಂಥವ್ರು ಅಂಥೇಳಿ ಪೊಲೀಸರಿಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅಲ್ಲದೆ IGPಯವರ ಸೂಚನೆ ಮೇರೆಗೆ ಈತನನ್ನು ಕರೆದುಕೊಂಡು ಹೋಗ್ತಿದ್ದೇವೆ ಅಂತ ಹೇಳಿ ಅದೇ ಜೀಪ್ನಲ್ಲಿ KSRTC bus ಸ್ಟ್ಯಾಂಡ್ಗೆ ಬಂದು ನೀನು ಇನ್ನು ಕಾರವಾರಕ್ಕೆ ಹೋಗು, ಈ ಬಗ್ಗೆ ಯಾರಿಗೆ ಹೇಳಬೇಡ ಅಂತ ಹೇಳಿ ಒಂದು ಅವಾಜನ್ನು ಹಾಕ್ತಾರಂತೆ. ಇಲ್ಲಿ ವಿಶ್ವನಾಥನಿಗೆ ದಿಕ್ಕೇ ತಪ್ಪದ ಹಾಗೆ ಆಗಿಬಿಡುತ್ತೆ. ಸೊ ಏನು ಮಾಡಬೇಕಪ್ಪ ಏನು ಅಂತ ಹೇಳಿ ತಮ್ಮ ಒಂದಿಷ್ಟು ಗೆಳೆಯರ ಜೊತೆ ಸಂಪರ್ಕವನ್ನು ಏರ್ಪಡಿಸಿಕೊಂಡು ಒಂದಿಷ್ಟು ಸಲಹೆ ಸೂಚನೆಗಳನ್ನ ತೆಗೆದುಕೊಳ್ತಾರೆ. ಸೊ ಅದಾದ ಮೇಲೆ ಆ ವ್ಯಕ್ತಿ ಅಂದರೆ ವಿಶ್ವನಾಥ ಏನಿರ್ತಾರಲ್ಲ, ಈ ಬಗ್ಗೆ KTJ ನಗರ police ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಈ ಪ್ರಕರಣದ ಬೆನ್ನ ಹತ್ತಿರ್ತಕ್ಕಂತಹ ಪೊಲೀಸರು ವ್ಯಾಪಾರಿಯಿಂದ ದರೋಡೆ ಮಾಡಿರ್ತಕ್ಕಂತಹ ಇಬ್ಬರು PSIಗಳನ್ನು ಹೆಡೆಮುರೆ ಕಟ್ತಾರೆ. ಹಾಗೆ ಇವರಿಗೆ ಹೆಲ್ಪ್ ಮಾಡಿರ್ತಾರಲ್ಲ ಅವರನ್ನು ಸಹ ಬಂಧನ ಮಾಡ್ತಾರೆ. ಸೊ ಇಷ್ಟೆಲ್ಲ ಬೆಳವಣಿಗೆಗಳಾದ ನಂತರ ಪೊಲೀಸರು ಈ ಒಂದು ಕೇಸನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ತಾರೆ. ಅಲ್ಲಿನ SP ಆಗಿರ್ಬೋದು, ಅಲ್ಲಿನ ವಿವಿಧ ಅಧಿಕಾರಿಗಳು ಈ ಕೇಸನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡು ಈ ಕೂಡಲೇ ಈ ಕೇಸು ದಾಖಲಾಗಿದೆಯಲ್ಲ, ಇದನ್ನು ಸರಿಯಾಗಿ ರೀತಿಯಾದಂತಹ ಎವಿಡೆನ್ಸ್ಗಳನ್ನ ಸಹ ನೀವು ಸಂಗ್ರಹಣೆ ಮಾಡಬೇಕು. ಕೋರ್ಟಲ್ಲಿ ಇದರ ಒಂದಿಷ್ಟು ಏನು ಕ್ರಮಗಳೇನಿರ್ತಾವಲ್ಲ ಅಥವಾ ಏನು ಕಾರ್ಯಕ್ರಮಗಳಿರ್ತಾವಲ್ಲ ಅವೆಲ್ಲ ಸರಿಯಾಗಿ ಆಗಬೇಕು ಅಂತ ಹೇಳಿ ಒಂದಿಷ್ಟು ಆದೇಶಗಳನ್ನ ಸಹ ಹೊರಡ್ತಾರೆ. ಇನ್ನು PSIಗಳಾಗಿರ್ತಕ್ಕಂತಹ ಮಾಳಪ್ಪ, ಇನ್ನು PSIಗಳಾಗಿದ್ದಂತಹ ಮಾಳಪ್ಪ ಹಾಗೆ ಪ್ರವೀಣ್ ಇಬ್ಬರನ್ನ ಹಾವೇರಿಯಿಂದ ದಾವಣಗೆರೆಯ ಪೂರ್ವ ವಲಯ IGP ಕಚೇರಿ ಏನಿರುತ್ತೆ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿರ್ತಾರೆ ಇವರು. ಇನ್ನೇನು ಕೆಲವೇ ದಿನಗಳಲ್ಲಿ ಇವರು ಪೋಸ್ಟಿಂಗ್ ಸಹ ಆಗಿರುತ್ತೆ, ಅಂದರೆ ಪ್ಲೇಸ್ಮೆಂಟ್ ಏನು ಕೊಡ್ತಾರಲ್ಲ ಅದಾಗ್ತಿರುತ್ತೆ. ಅಷ್ಟರೊಳಗೆ ಮಾಡಬಾರ್ದನ್ನು ಮಾಡಿ ಜೈಲನ್ನು ಸೇರಿದ್ದಾರೆ. ಬಂಧುಗಳೇ, ಈ ಒಂದು ವರದಿಯ ಬಗ್ಗೆ ನಿಮಗೇನು ಅನಿಸುತ್ತೆ ಎಂಬುದನ್ನು ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ತುಂಬ ಮುಖ್ಯ. ಸೊ ಹಾಗಾಗಿ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ವಿಡಿಯೋಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.